Santosh Lad ಅವರು ಕಾರ್ಮಿಕ ಮಂತ್ರಿ ಆದ ನಂತರ ಇವೆಲ್ಲವನ್ನ ಅವರೆಲ್ಲ ತಗೊಂಡು ಸ್ಟಡಿ ಮಾಡಿ ಎಲ್ಲ ಮಂದಿ ಎಷ್ಟೆಷ್ಟು ಜನರಿಗೆ ಏನು ಮಾಡ್ಬೇಕು, ಎಲ್ಲ ಹಗಲಿ ರಾತ್ರಿ ಕೆಲಸ ಮಾಡ್ತಾರೆ. ಮಾಡಿ ನಾನು ನೋಡೀನಿ, ಅದಕ್ಕೆ ಭಾಳ ಒಳ್ಳೆ ಕೆಲಸ ಮಾಡ್ತಾರೆ ಅವರು.
ನಕ್ಷತ್ರ ಚಿಹ್ನೆ ಸಚಿವ ಲಾಡ್ ಅವರಿಗೆ ಸಭಾಪತಿ ಹೊರಟ್ಟಿ ಪ್ರಶಂಸೆ ನಕ್ಷತ್ರ ಚಿಹ್ನೆ ಬೆಂಗಳೂರು, ಆಗಸ್ಟ್ 13, ಕಾರ್ಮಿಕ ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಅವರ ಕಾರ್ಯವೈಖರಿಯನ್ನು ವಿಧಾನ ಪರಿಷತ್ ಕಲಾಪದಲ್ಲಿ ಸಭಾಪತಿ ಬಸವರಾಜ ಹೊರಟ್ಟಿ ಅವರು ಮುಕ್ತಕಂಠದಿಂದ ಹೊಗಳಿ ಸಂತಸ ವ್ಯಕ್ತಪಡಿಸಿದರು. ಶ್ರಮಿಕ ವಸತಿ ಶಾಲೆಗಳ ಕುರಿತು ವಿಧಾನ ಪರಿಷತ್ನಲ್ಲಿ ವಿಸ್ತೃತ ಚರ್ಚೆ ನಡೆಯಿತು. ಸದಸ್ಯರ ಪ್ರಶ್ನೆಗಳಿಗೆಲ್ಲ ಸಮರ್ಪಕ ಉತ್ತರಗಳನ್ನು ಸಚಿವ ಲಾಡ್ ಅವರು ಒದಗಿಸಿದರು. ಈ ವೇಳೆ ಮಾತನಾಡಿದ ಹೊರಟ್ಟಿ ಅವರು, ಸಂತೋಷ್ ಲಾಡ್ ಅವರು ಕಾರ್ಮಿಕ ಮಂತ್ರಿಯಾದ ನಂತರ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಅಧ್ಯಯನ ಮಾಡಿ ತಿಳಿಸುತ್ತಾ ಇದ್ದಾರೆ.
ಸಂತೋಷ್ ಲಾಡ್ ಅವರು ಕಾರ್ಮಿಕ ಮಂತ್ರಿ ಆದ ನಂತರ ಇವೆಲ್ಲವನ್ನ ಅವರೆಲ್ಲ ತಗೊಂಡು ಸ್ಟಡಿ ಮಾಡಿ ಎಲ್ಲ ಮಂದಿ ಎಷ್ಟೆಷ್ಟು ಜನರಿಗೆ.
ಅವರು ಹಗಲಿರುಳು ಕೆಲಸ ಮಾಡುವುದನ್ನು ನಾನು ನೋಡಿದ್ದೇನೆ ಎಂದು ಹೇಳಿದರು.